ಪಾಕಿಸ್ತಾನದ ವಿರುದ್ಧ ಹಲವು ರಾಜತಾಂತ್ರಿಕ ಕ್ರಮಗಳನ್ನು ಭಾರತ ಘೋಷಣೆ ಮಾಡಿದೆ. Attari-ವಾಘಾ ಗಡಿಯನ್ನ ಬಂದ್ ಮಾಡೋ ನಿರ್ಧಾರ ಕೈಗೊಂಡಿದೆ. ಅತ್ತ ಪಾಕಿಸ್ತಾನಕ್ಕೂ ಹೋಗೋಕಾಗದೆ, ಇತ್ತ ಭಾರತದಲ್ಲೂ ಇರೋಕಾಗದಂಥ ತ್ರಿಶಂಕು ಸ್ಥಿತಿ ಅನೇಕರನ್ನ ಕಾಡ್ತಾ ಇದೆ. ಇಂಥ ಹಲವಾರು ಕುಟುಂಬದ ಕಥೆ ಕಣ್ಣೀರು ಸರತಿ ಸಾಲಿನಲ್ಲಿ ಕೇಳಿಬಂದಿತ್ತು. ಇಲ್ಲಿ ಒಬ್ಬೊಬ್ಬರ ಗೋಳು ಒಂದೊಂದು ರೀತಿ ಇತ್ತು. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧ ಹದಗೆಟ್ಟಿದೆ. ಪಾಕಿಸ್ತಾನದ ವಿರುದ್ಧ ಹಲವು ರಾಜತಾಂತ್ರಿಕ ಕ್ರಮಗಳನ್ನು ಭಾರತ ಘೋಷಣೆ ಮಾಡಿದೆ. ಪ್ರಮುಖವಾಗಿ Attari-ವಾಘಾ ಗಡಿಯನ್ನ ಬಂದ್ ಮಾಡೋ ನಿರ್ಧಾರ ಕೈಗೊಂಡಿದೆ. ಈ Attari-ವಾಘಾ ಗಡಿ ಕೇವಲ ಭೌಗೋಳಿಕ ಗಡಿಗಿಂತ ಹೆಚ್ಚಿನದು. ಇದು 1947ರಲ್ಲಿ ಎರಡೂ ರಾಷ್ಟ್ರಗಳಾದ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವಿಭಜನೆಯಲ್ಲಿ ಪ್ರಬಲ ಸಂಕೇತವಾಗಿದೆ. ಅಮೃತ್ಸರದ ಈ ಗಡಿ ಕೇವಲ ಗಡಿಯಾಗಿ ಉಳಿಯದೆ ದೇಶದ ಸಾಕ್ಷಿ ಪ್ರಜ್ಞೆಯಾಗಿ ಉಳಿದಿದೆ. ಈ ಗಡಿ ಎರಡೂ ಕಡೆಯವರ ಜನರ ಜೀವನದ ಮೇಲೆ ಬಲವಾದ ಪರಿಣಾಮವನ್ನು ಬೀರುತ್ತೆ. ಸೊ ಇದರಲ್ಲಿ ಪ್ರಮುಖವಾಗಿ ಸಾರ್ಕ್ ವೀಸಾ ಅಡಿ ಭಾರತಕ್ಕೆ ಆಗಮಿಸಿರುವ ಪಾಕಿಸ್ತಾನದ ಪ್ರಜೆಗಳು ದೇಶ ಬಿಟ್ಟು ತೆರಳೋಕೆ ಗಡುವನ್ನು ಕೊಟ್ಟಿರೋದು. ಪಂಜಾಬ್ನ Attari-ವಾಘಾ ಗಡಿ ಮೂಲಕ ಪಾಕಿಸ್ತಾನದ ಪ್ರಜೆಗಳು ವಾಪಸ್ ಆಗ್ತಿದ್ದಾರೆ. ಸಂಬಂಧಿಕರು ಅವರನ್ನ ಕಣ್ಣೀರಿನ ಮೂಲಕ ಬೀಳ್ಕೊಡ್ತಿದ್ದಾರೆ. ಮಾಹಿತಿಗಳ ಪ್ರಕಾರ ಭಾನುವಾರ Attari-ವಾಘಾ ಗಡಿ ಮೂಲಕ ಸಾರ್ಕ್ ವೀಸಾ ಅಡಿ ಭಾರತಕ್ಕೆ ಆಗಮಿಸಿದ ಪಾಕಿಸ್ತಾನದ 272 ಪ್ರಜೆಗಳು ದೇಶ ಬಿಟ್ಟು ಹೋಗ್ತಿದ್ದಾರೆ. ಸಾರ್ಕ್ ವೀಸಾ ಅಡಿ ಭಾರತಕ್ಕೆ ಆಗಮಿಸಿದ ಪಾಕಿಸ್ತಾನದ ಪ್ರಜೆಗಳು ದೇಶ ಬಿಟ್ಟು ತೆರಳೋಕೆ ವಿಧಿಸಿದ್ದ ಗಡುವು ಅಂತ್ಯಗೊಂಡಿದೆ. ನೂರಾರು ಮಂದಿ ಪಾಕಿಸ್ತಾನಕ್ಕೆ ವಾಪಸ್ ಹೋಗಿದ್ದಾರೆ. ಅತ್ತ ಪಾಕಿಸ್ತಾನಕ್ಕೂ ಹೋಗೋಕಾಗದೆ, ಇತ್ತ ಭಾರತದಲ್ಲೂ ಇರೋಕಾಗದಂಥ ತ್ರಿಶಂಕು ಸ್ಥಿತಿ ಅನೇಕರನ್ನ ಕಾಡ್ತಾ ಇದೆ. ಇಂಥ ಒಂದು ಧರ್ಮ ಸಂಕಟದ ಸ್ಥಿತಿಗೆ Attari-ವಾಘಾ ಗಡಿ ಹಾಗೂ ಅಲ್ಲಿನ ಅಧಿಕಾರಿಗಳು ಸಾಕ್ಷಿಯಾಗಿದ್ದಾರೆ. ಈಗಾಗಲೇ ಪೆಹಲ್ಗಾಮ್ ದಾಳಿ ಬಳಿಕ ಪಾಕಿಸ್ತಾನದ ಒಂದಿಷ್ಟು ಯೂಟ್ಯೂಬ್ ಚಾನೆಲ್ಸ್ಗಳು ತಪ್ಪು ಮಾಹಿತಿಯನ್ನು ಜನರಿಗೆ ನೀಡ್ತಾ ಇದೆ. ಪಾಕಿಸ್ತಾನದ ಪರವಾಗಿ ಹಾಗೂ ಭಾರತದ ವಿರುದ್ಧವಾಗಿ ಈ ಚಾನೆಲ್ಗಳು ನಕಲಿ ಸುದ್ದಿಗಳನ್ನ ನೀಡ್ತಾ ಇದೆ. ಸೊ ಭಾರತದಲ್ಲಿ ಪಾಕಿಸ್ತಾನದ ಪ್ರಚಾರ, ಭಾರತೀಯರನ್ನ ಎತ್ಕೊಟ್ಟೋಕೆ ಪ್ರಯತ್ನಿಸ್ತಾ ಇರೋ ಪಾಕಿಸ್ತಾನದ ಒಟ್ಟು 16 ಯೂಟ್ಯೂಬ್ ಚಾನೆಲ್ಗಳನ್ನ ಈಗಾಗಲೇ ಬ್ಯಾನ್ ಮಾಡಲಾಗಿದೆ. ಸೊ ಮುಂದಿನ ಕ್ರಮವಾಗಿ ಪೆಹಲ್ಗಾಮ್ ದಾಳಿ ಬಳಿಕ ಭಾರತ ತಕ್ಷಣವೇ ಕಠಿಣ ಕ್ರಮಗಳಿಗೆ ಮುಂದಾಗಿತ್ತು. ಭಾರತದ ಭದ್ರತಾ ಸಂಪುಟ ಸಮಿತಿ ಪಾಕಿಸ್ತಾನದ ಜೊತೆಗಿನ ರಾಜತಾಂತ್ರಿಕ ಸಂಬಂಧವನ್ನ ಕಡಿದುಕೊಳ್ಳುವ ಜೊತೆಗೆ ಸಿಂಧು ನದಿ ಒಪ್ಪಂದವನ್ನ ರದ್ದುಗೊಳಿಸಿತ್ತು ಮತ್ತು Attari ಗಡಿಯನ್ನ ಮುಚ್ಚಿತ್ತು. ಸಾರ್ಕ್ ವೀಸಾ ಇದರ ಅಡಿಯಲ್ಲಿ ಭಾರತಕ್ಕೆ ಆಗಮಿಸಿದಂಥ ಪಾಕಿಸ್ತಾನದ ಪ್ರಜೆಗಳಿಗೆ 48 ಗಂಟೆಯೊಳಗೆ ದೇಶವನ್ನ ತೊರೆಯುವಂತೆ ಸೂಚಿಸಲಾಗಿತ್ತು. ಈ ಸಾರ್ಕ್ ವೀಸಾ ದಕ್ಷಿಣ ಏಷ್ಯಾದ ದೇಶಗಳ ನಾಗರಿಕರ ಜೊತೆಗೆ ವ್ಯಾಪಾರ, ಪ್ರವಾಸ, ಶಿಕ್ಷಣ ಮತ್ತು ಕುಟುಂಬ ಸಂಬಂಧಿತ ಭೇಟಿಗಳಿಗಾಗಿ ಸೀಮಿತ ಅವಧಿಯ ಪ್ರವೇಶವನ್ನು ಒದಗಿಸುವ ಒಂದು ವಿಶೇಷ ವೀಸಾ. ಆದರೆ ಈ ಘಟನೆ ಬಳಿಕ ಭಾರತ ಈ ವೀಸಾವನ್ನ ಪಾಕಿಸ್ತಾನದ ಪ್ರಜೆಗಳಿಗೆ ಸ್ಥಗಿತಗೊಳಿಸಿತು. ಇನ್ನು ಭಾರತ ಪಾಕಿಸ್ತಾನದಲ್ಲಿರುವಂತಹ ರಾಜತಾಂತ್ರಿಕ ಅಧಿಕಾರಿಗಳ ಸಂಖ್ಯೆಯನ್ನು ಸಹ ಕಡಿತ ಮಾಡಲಾಗತ್ತೆ ಅಂತ ಘೋಷಣೆ ಮಾಡಿತ್ತು. ಸೊ ಪಾಕಿಸ್ತಾನದಿಂದ 629 ಭಾರತೀಯರು, 13 ರಾಜತಾಂತ್ರಿಕ ಅಧಿಕಾರಿಗಳು ಇದುವರೆಗೂ ಪಂಜಾಬ್ನ ಅಂತಾರಾಷ್ಟ್ರೀಯ ಗಡಿ ಮೂಲಕ ದೇಶಕ್ಕೆ ವಾಪಸ್ಸಾಗಿದ್ದಾರೆ. ಪೆಹಲ್ಗಾಮ್ ದಾಳಿ ನಂತರ ಭಾರತ ಸಾರ್ಕ್ ವೀಸಾದ ಅಡಿ ಭಾರತಕ್ಕೆ ಆಗಮಿಸಿರುವಂತಹ ಪಾಕಿಸ್ತಾನದ ಪ್ರಜೆಗಳು ದೇಶ ಬಿಟ್ಟು ಹೋಗಬೇಕು ಅಂತ ನೋಟಿಸ್ ಕೊಟ್ಟಿತ್ತು. ಕೇಂದ್ರ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಸಾರ್ಕ್ ವೀಸಾ ಅಡಿ ಭಾರತಕ್ಕೆ ಆಗಮಿಸಿರುವ ಪಾಕಿಸ್ತಾನದ ಪ್ರಜೆಗಳು ಭಾರತ ಬಿಟ್ಟು ಹೋಗೋಕೆ ಏಪ್ರಿಲ್ 26ರ ಗಡುವನ್ನು ಸಹ ಕೊಟ್ಟಿತ್ತು. ಅಷ್ಟೇ ಅಲ್ಲ, ಪಾಕಿಸ್ತಾನದ ಜನರು ವೈದ್ಯಕೀಯ ವೀಸಾ ಅಡಿ ದೇಶಕ್ಕೆ ಬಂದಿದ್ರೆ ದೇಶ ತೊರೆಯೋಕೆ ಏಪ್ರಿಲ್ 29ರ ಗಡುವನ್ನು ಕೊಡಲಾಗಿತ್ತು. ಸೊ ವಿವಿಧ ಕಾರಣಕ್ಕೆ ಭಾರತಕ್ಕೆ ಆಗಮಿಸಿದ ಪಾಕಿಸ್ತಾನದ ಪ್ರಜೆಗಳು Attari Wagha ಗಡಿ ಮೂಲಕ ಪಾಕಿಸ್ತಾನಕ್ಕೆ ವಾಪಸ್ ಹೋಗ್ತಿದ್ದಾರೆ. ಸಾರ್ಕ್ ವೀಸಾ ಅಡಿ ಭಾರತಕ್ಕೆ ಬಂದವರು ಒಂದು ವರ್ಷದ ತನಕ ಇಲ್ಲಿ ವಾಸ್ತವ್ಯ ಹೂಡೋಕೆ ಅವಕಾಶ ಇರುತ್ತೆ. ಆದ್ರೆ ಈಗ ಎರಡೂ ದೇಶಗಳ ನಡುವಿನ ಸಂಬಂಧ ಹಳಸಿರೋ ಕಾರಣಕ್ಕೆ ಸಾರ್ಕ್ ವೀಸಾ ಅಡಿ ಬಂದವರು ತಕ್ಷಣ ವಾಪಸ್ ಆಗಬೇಕು ಅಂತ ಭಾರತ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಇನ್ನು ಸರ್ಕಾರ ನೀಡಿರುವ ಕಾಲಾವಕಾಶದ ಒಳಗೆ ಭಾರತವನ್ನು ಬಿಟ್ಟು ಹೋಗದೇ ಇದ್ದಲ್ಲಿ ವಲಸೆ ಮತ್ತು ವಿದೇಶಿಗಳ ಕಾಯ್ದೆ 2025ರ ಅನ್ವಯ ಕ್ರಮವನ್ನ ಕೈಗೊಳ್ಳಲಾಗತ್ತಂತೆ. ಈ ಕಾಯ್ದೆಯಲ್ಲಿ ಹೇಳಿರುವಂತೆ ಭಾರತ ತೊರೆಯದೇ ಇರುವವರಿಗೆ 3 ವರ್ಷಗಳವರೆಗೆ ಅಥವಾ 3 ಲಕ್ಷದವರೆಗೆ ದಂಡ ವಿಧಿಸಲಾಗುವುದು ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಸೊ ತಮ್ಮ ಸಂಬಂಧಿಕರನ್ನ ನೋಡೋಕೆ, ಕುಟುಂಬದೊಂದಿಗೆ ಕಾಲ ಕಳೆಯೋಕೆ ಕೆಲವರು 30-40 ವರ್ಷಗಳ ಬಳಿಕ ಭಾರತಕ್ಕೆ ಬಂದಿದ್ದವರು ಸಹ ಭಾನುವಾರ Attari Wagha ಗಡಿಯಲ್ಲಿ ಸರತಿ ಸಾಲಿನಲ್ಲಿ ವಾಪಸ್ ಹೋಗೋಕೆ ನಿಂತಿದ್ರು. ಇನ್ನು ಸರಿತಾ, ಆಕೆಯ ಸಹೋದರ ಹಾಗೂ ತಂದೆ ಪಾಕಿಸ್ತಾನದ ಪ್ರಜೆಗಳು. ಸರಿತಾಳ ಪೋಷಕರು 1991ರಲ್ಲಿ ಮದುವೆ ಆಗಿದ್ರು. ಒಂದ್ ಕಡೆ ತಾಯಿ ಪ್ರಿಯಾ ಕನ್ವರ್ ಕಣ್ಣೀರನ್ನ ಸುರಿಸ್ತಾ ಇದ್ರೆ, ಮಗಳು ಸರಿತಾ ತಾಯಿಯನ್ನ ಬಿಟ್ಟು ಹೋಗೋದು ಹೇಗೆ ಅಂತ ಉಮ್ಮಳಿಸ್ತಾ ಇದ್ರು. ಏಪ್ರಿಲ್ 29ಕ್ಕೆ ನಮ್ಮ ಹತ್ತಿರ ಸಂಬಂಧಿಕರೊಬ್ಬರ ಮದುವೆಗಾಗಿ ಭಾರತಕ್ಕೆ ಬಂದಿದ್ವಿ, 9 ವರ್ಷಗಳ ನಂತರ ನಾವಿಲ್ಲಿಗೆ ಬಂದಿದ್ದು ಅಂತ ಕಣ್ಣೀರಿಟ್ರು. ಸರಿತಾ ಅಷ್ಟೇ ಅಲ್ಲ, ಮೊಹಮ್ಮದ್ ಅಯಾನ್ ಅವರದ್ದು ಸಹ ಇದೇ ರೀತಿಯ ಕತೆ. ಇಂಥ ಹಲವಾರು ಕುಟುಂಬದ ಕಥೆ, ಕಣ್ಣೀರು ಸರತಿ ಸಾಲಿನಲ್ಲಿ ಕೇಳಿಬಂದಿತ್ತು. ಇಲ್ಲಿ ಒಬ್ಬೊಬ್ಬರ ಗೋಳು ಒಂದೊಂದು ರೀತಿ ಇತ್ತು. ಮತ್ತಿನ್ಯಾವಾಗ ನಮ್ಮ ಕುಟುಂಬವನ್ನ ನೋಡೋಕ್ ಸಿಗತ್ತೋ ಏನೋ ಅಂತ ಕೊನೆಯ ಬಾರಿ ನೋಡುವಂತೆ ನೋಡುತ್ತಾ ಅತ್ತು ಕರೆಯೋ ದೃಶ್ಯಗಳು ಗಡಿಯ ಬಳಿ ಕಂಡುಬಂತು. ಇನ್ನು ಉಗ್ರರ ದಾಳಿಯನ್ನ ಖಂಡಿಸ್ತಾನೆ ತಮ್ಮನ್ನ ವಾಪಸ್ ಕಳಿಸೋ ಕುರಿತು ತೆಗೆದುಕೊಂಡ ನಿರ್ಧಾರಗಳ ಬಗ್ಗೆ ಸರತಿ ಸಾಲಿನಲ್ಲಿ ನಿಂತಿದ್ದವರು ಬೇಸರ ವ್ಯಕ್ತಪಡಿಸಿ ಯಾರೋ ಮಾಡಿದ ತಪ್ಪಿಗೆ ನಮ್ಗ್ಯಾಕೆ ಶಿಕ್ಷೆ ಅಂತ ಪ್ರಶ್ನಿಸಿದವರು ಇದ್ದಾರೆ. ಹಾಗೇನೆ ಪಾಕಿಸ್ತಾನದ ಗುರುಭಕ್ಷ್ ಸಿಂಗ್ ಅನ್ನೋರು ಮಾತನಾಡಿ, ನನ್ನ ಅರ್ಧದಷ್ಟು ಕುಟುಂಬ ಭಾರತದಲ್ಲೇ ವಾಸವಿದೆ. ಪೆಹಲ್ಗಾಮ್ನಲ್ಲಿ ನಡೆದಿದ್ದು ಖಂಡನೀಯ. ಭಯೋತ್ಪಾದಕರು ಮಾನವೀಯತೆಯನ್ನೇ ಹತ್ಯೆ ಮಾಡಿದ್ದಾರೆ. ಅವ್ರು ಮಾಡಿದ ತಪ್ಪಿಗೆ ನಾವು ಅನುಭವಿಸಬೇಕಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಹಲವಾರು ಪಾಕಿಸ್ತಾನಿಯರು ವೈದ್ಯಕೀಯ ಚಿಕಿತ್ಸೆಗಾಗಿ ಭಾರತದಲ್ಲಿ ಇದ್ದಾರೆ. ಈಗ ಅವರೆಲ್ಲ ವಾಪಸ್ ಓಡ್ ಹೋಗ್ಬೇಕಾಗಿದೆ ಅಂತ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ರು.
ಹಾಗೇನೆ ತನ್ನ ಸಂಬಂಧಿಕರನ್ನ Attari ಗಡಿಯಲ್ಲಿ ಬಿಟ್ಟು ಹೋಗೋಕೆ ಬಂದಿದ್ದಂತ ದೆಹಲಿಯ ಮೊಹಮ್ಮದ್ ಆರಿಫ್ ಮಾತನಾಡಿ, ನಾನು ದಾಳಿಯನ್ನು ಬಲವಾಗಿ ಖಂಡಿಸ್ತೇನೆ, ಅವರು ಮಾನವೀಯತೆಯನ್ನೇ ಕೊಂದಿದ್ದಾರೆ, ಅವರನ್ನ ಸಾರ್ವಜನಿಕವಾಗಿ ನೇಣಿಗೆ ಹಾಕ್ಬೇಕಂತ ಹೇಳಿದ್ದಾರೆ. 70ರ ವೃದ್ಧ ಪೇಶಾವರದ ಜನಮ್ ರಾಜ್ ಅವರು ಇದೇ ಮೊದಲ ಬಾರಿಗೆ ಭಾರತಕ್ಕೆ ಬಂದಿದ್ರು. ಇಲ್ಲಿ ನನ್ನ ಸಂಬಂಧಿಕರಿದ್ದಾರೆ, 3 ವಾರಗಳ ಹಿಂದಷ್ಟೇ ಬಂದಿದೆ, ಈಗ ನೋಡಿ ಏನಾಗಿದೆ ಅಂತ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಈ ಸನ್ನಿವೇಶ ಒಂದು ಪ್ರಮುಖ ಪ್ರಶ್ನೆಯನ್ನ ಎತ್ತುತ್ತೆ, ಯಾರೋ ಮಾಡಿದ ತಪ್ಪಿಗೆ ಜನಸಾಮಾನ್ಯರು ಶಿಕ್ಷೆನ ಅನುಭವಿಸಬೇಕಾ ಅಂತ. ಭಾರತದಲ್ಲಿ ವಾಸಿಸ್ತಾ ಇದ್ದಂಥ ಈ ಪಾಕಿಸ್ತಾನಿ ನಾಗರಿಕರಲ್ಲಿ ಬಹುತೇಕರು ತಮ್ಮ ದೈನಂದಿನ ಜೀವನವನ್ನ ಸಾಮಾನ್ಯವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದವರು. ಅವರಿಗೆ ಈ ಭಯೋತ್ಪಾದಕ ದಾಳಿಗಳ ಜೊತೆಗೆ ಯಾವುದೇ ಸಂಬಂಧ ಇಲ್ಲ. ಆದರೂ ಸಹ ರಾಷ್ಟ್ರೀಯ ಭದ್ರತೆ ಹೆಸರಿನಲ್ಲಿ ತೆಗೆದುಕೊಂಡಂಥ ಈ ಕಠಿಣ ನಿರ್ಧಾರ ಅವರ ಜೀವನವನ್ನ ತಲೆಕೆಳಗಾಗಿಸಿದೆ. ಸೊ ಒಂದು ದೇಶದ ಭದ್ರತೆ ದೃಷ್ಟಿಯಿಂದ ತೆಗೆದುಕೊಂಡಂಥ ನಿರ್ಧಾರ ಮತ್ತೊಂದು ದೇಶದ ಸಾಮಾನ್ಯ ಜನರ ಜೀವನದ ಮೇಲೆ ತೀವ್ರ ಪರಿಣಾಮವನ್ನು ಬೀರಿದೆ ಅನ್ನುವಂತೂ ಸತ್ಯ. ಇನ್ನು ರಾಜಸ್ಥಾನದ ಬಾರ್ಮರ್ ಜಿಲ್ಲೆಯ ಇಂದ್ರೋಯ್ ಗ್ರಾಮದ ನಿವಾಸಿ ಶೈತಾನ್ ಸಿಂಗ್ 4 ವರ್ಷಗಳಿಂದ ತನ್ನ ವಿವಾಹದ ದಿನಕ್ಕೆ ಕಾಯ್ತಾ ಇದ್ರು. ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಕೇಸರ್ ಕನ್ವರ್ ಅವರ ಜೊತೆಗೆ ವಿವಾಹ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಂಥ ಶೈತಾನ್ ಸಿಂಗ್ಗೆ ಏಪ್ರಿಲ್ 30ಕ್ಕೆ ಪಾಕಿಸ್ತಾನದ ಅಮರ್ಕೋಟ್ ನಗರದಲ್ಲಿ ವಿವಾಹ ನಡಿಬೇಕಾಗಿತ್ತು. ಆದರೆ ವಿವಾಹಕ್ಕೆ ಕೆಲವೇ ಕೆಲವು ದಿನಗಳ ಮೊದಲು ಭಾರತ ಪಾಕ್ ನಡುವಿನ ಸಂಬಂಧ ಹದಗೆಟ್ಟಿರೋದ್ರಿಂದ ಜೋಡಿಯ ಎಲ್ಲಾ ಲೆಕ್ಕಾಚಾರಗಳು ಉಲ್ಟಾಗಿತ್ತು. ಸೊ ವರ್ಷಗಳ ಕಾಲ ಸತತ ಪ್ರಯತ್ನಗಳ ಬಳಿಕ ಶೈತಾನ್ ಸಿಂಗ್ ಮತ್ತು ಅವರ ಕುಟುಂಬಕ್ಕೆ ಫೆಬ್ರವರಿ 18ಕ್ಕೆ ವೀಸಾ ಸಿಕ್ಕಿತ್ತು. ಮಂಗಳವಾರ ವರ ತನ್ನ ತಂದೆ, ಸಹೋದರ ಮತ್ತು ಕುಟುಂಬಸ್ಥರ ಜೊತೆಗೆ Attari ಗಡಿಗೆ ಹೋಗ್ತಾರೆ. ಆದರೆ ಪೆಹಲ್ಗಾಮ್ ತಲುಪುವ ವೇಳೆಗೆ Attari Wagah ಗಡಿಯನ್ನು ತಕ್ಷಣವೇ ಮುಚ್ಚುವಂತೆ ಭಾರತ ಸರ್ಕಾರ ಆದೇಶಿಸಿದೆ ಅಂತ ವರನ ಕುಟುಂಬಕ್ಕೆ ಮಾಹಿತಿ ಸಿಗತ್ತೆ. ನಾವು ಈ ದಿನಕ್ಕಾಗಿ ಬಹಳ ಸಮಯದಿಂದ ಕಾಯ್ತಾ ಇದ್ದೆವು ಅಂತ ವರ ಶೈತಾನ್ ಸಿಂಗ್ ತಮ್ಮ ನಿರಾಶೆಯನ್ನು ವ್ಯಕ್ತಪಡಿಸುತ್ತಾ ಹೇಳಿದ್ದಾರೆ. ಇನ್ನು ಅವರ ಸೋದರ ಸಂಬಂಧಿ ಸುರೇಂದ್ರ ಸಿಂಗ್ ಕೂಡ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಪಾಕಿಸ್ತಾನದಿಂದ ಇಲ್ಲಿಗೆ ಬಂದಿದ್ದ ನಮ್ಮ ಸಂಬಂಧಿಕರು ಮತ್ತೆ ಪಾಕಿಸ್ತಾನಕ್ಕೆ ಹಿಂದಿರುಗಬೇಕಾಯಿತು ಅಂತ ಹೇಳಿದ್ದಾರೆ. ಶೈತಾನ್ ಸಿಂಗ್ ಮತ್ತು ಕೇಸರ್ ಕನ್ವರ್ ಭಾರತ ಪಾಕ್ ಗಡಿಯ ಎರಡೂ ಬದಿಗಳಲ್ಲಿ ವ್ಯಾಪಿಸಿರುವ ಸೋಧಾ ರಜಪೂತ್ ಸಮುದಾಯಕ್ಕೆ ಸೇರಿದವರು. ಸೊ ಈ ಸಮುದಾಯದಲ್ಲಿ ಗಡಿಯಾಚೆಗಿನ ವಿವಾಹಗಳು ಸಾಮಾನ್ಯವಾಗಿದೆ ಅಂತ ಹೇಳಲಾಗತ್ತೆ. ಇನ್ನು ಉತ್ತರ ಪ್ರದೇಶದ ಮೀರತ್ ನಿವಾಸಿ ಸನಾ ಅನ್ನೋ ಭಾರತೀಯ ಪೌರತ್ವ ಹೊಂದಿದ್ದ ಮಹಿಳೆ Attari Wagah ಬಾರ್ಡರ್ನ ತಲುಪಿದ್ರು. ಆದರೆ ಆಕೆಯ ಬಳಿ ಇದ್ದದ್ದು ಭಾರತೀಯ ಪಾಸ್ಪೋರ್ಟ್. ಈ ಕಾರಣಕ್ಕೆ ಆಕೆಯನ್ನ ಗಡಿದಾಟದಂತೆ ಅಧಿಕಾರಿಗಳು ಅಲ್ಲಿ ತಡೆದು ನಿಲ್ಲಿಸಿದ್ರು. ಆದರೆ ಆಕೆಯ ಇಬ್ಬರು ಮಕ್ಕಳ ಬಳಿ ಇದ್ದದ್ದು ಪಾಕಿಸ್ತಾನಿ ಪಾಸ್ಪೋರ್ಟ್. ಹೀಗಾಗಿ ಮಕ್ಕಳನ್ನ ಗಡಿದಾಟೋಕೆ ಬಿಟ್ಟು ತಾಯಿಯನ್ನ ಭಾರತದೊಳಗೆ ಉಳಿಸಿಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಸೊ ಈ ಮಕ್ಕಳು ಸಹ ಅಮ್ಮನ ಅಗತ್ಯವಿದ್ದಂತಹ ಪುಟ್ಟ ಮಕ್ಕಳು. ಎರಡು ಮಕ್ಕಳಲ್ಲಿ ಒಬ್ಬರು 3 ವರ್ಷದ ಗಂಡು ಮಗುವಾಗಿದ್ರೆ ಮಗಳು 1 ವರ್ಷದ ಕೂಸು. ಅವರೆಲ್ಲರೂ ಸಹ ಅಲ್ಪಾವಧಿಯ ವೀಸಾವನ್ನ ಹೊಂದಿದ್ರು. ಹೀಗೆ ಅತ್ತ ಹೋಗೋಕ್ಕೂ ಆಗದೆ ಇತ್ತ ಇರೋಕ್ಕೂ ಆಗದೆ ಸಂಕಷ್ಟಕ್ಕೆ ಸಿಕ್ಕಂಥ 30 ವರ್ಷದ ಮಹಿಳೆ ಸನಾ, ಈಕೆ ಪಾಕಿಸ್ತಾನ ಮೂಲದ ಕರಾಚಿಯಲ್ಲಿ ವೈದ್ಯನಾಗಿ ಕೆಲಸ ಮಾಡ್ತಾ ಇದ್ದಂಥ ಬಿಲಾಲ್ ಅನ್ನೋರನ್ನ 2020ರಲ್ಲಿ ಮದುವೆ ಆಗಿದ್ರು. ಇತ್ತೀಚೆಗಷ್ಟೇ ತನ್ನ ಪೋಷಕರನ್ನ ನೋಡೋದಕ್ಕಾಗಿ ಆಕೆ ಭಾರತಕ್ಕೆ ಬಂದಿದ್ರು. ಆದ್ರೆ ಈಗ ಪಾಕಿಸ್ತಾನಕ್ಕೆ ಮರಳಲಾಗದಂತಹ ಸ್ಥಿತಿ ಸನಾಗೆ ಎದುರಾಗಿದೆ.
ಸೊ ಈ ಘಟನೆಯನ್ನ ಕೇವಲ ರಾಜಕೀಯ ಅಥವಾ ಭದ್ರತೆ ದೃಷ್ಟಿಕೋನದಿಂದ ನೋಡದೆ ಮಾನವೀಯ ದೃಷ್ಟಿಕೋನದಿಂದನೂ ಗಮನಿಸಬೇಕಾಗಿದೆ. ಈ ಜನರು ಕೇವಲ ಪಾಕಿಸ್ತಾನಿ ನಾಗರಿಕರು ಅನ್ನೋ ಗುರುತಿನಿಂದ ಮಾತ್ರ ಗುರುತಿಸಬಾರದು. ಅವರೂ ಸಹ ಕುಟುಂಬಗಳನ್ನು ಹೊಂದಿದ್ದಾರೆ, ತಮ್ಮ ಜೀವನದ ಕನಸುಗಳನ್ನು ನನಸು ಮಾಡೋಕೆ ಕಷ್ಟಪಡ್ತಿದ್ದಾರೆ, ಶಾಂತಿಯಿಂದ ಬದುಕೋಕೆ ಬಯಸ್ತಾರೆ. ಯಾರೋ ಮಾಡಿದ ತಪ್ಪಿಗೆ ಈಗ ಇವರ ಜೀವನ ತಲೆ ಕೆಳಗಾಗಿದೆ. ಸೊ ಈ ಘಟನೆಯು ಎರಡೂ ದೇಶಗಳಿಗೆ ಒಂದು ಎಚ್ಚರಿಕೆ ಕರೆಯಾಗಿದೆ. ಭಯೋತ್ಪಾದನೆ ವಿರುದ್ಧ ಹೋರಾಡೋದು ಅತ್ಯಗತ್ಯವಾದರೂ ಸಹ ಈ ಪ್ರಕ್ರಿಯೆಯಲ್ಲಿ ಅಮಾಯಕರ ಜೀವನವನ್ನ ತೊಂದರೆಗೆ ಒಡ್ಡದಂತೆ ಎಚ್ಚರ ವಹಿಸಬೇಕಾಗಿದೆ. ಈ Attari ವಾಘಾ ಗಡಿಯಲ್ಲಿ ಕಾಣುವಂತಹ ಈ ದೃಶ್ಯಗಳು ಕೇವಲ ಒಂದು ಗಡಿ ಕಥೆ ಅಲ್ಲ, ಇದು ಮಾನವೀಯತೆಯ, ಸಹಾನುಭೂತಿಯ ಮತ್ತು ನ್ಯಾಯದ ಕಥೆಯಾಗಿದೆ. ಈ ಕಥೆಯನ್ನ ಎಲ್ಲರೂ ಕೇಳಿ, ಯೋಚಿಸಿ ಮತ್ತು ಒಂದು ಉತ್ತಮ ಭವಿಷ್ಯಕ್ಕಾಗಿ ಕೆಲಸ ಮಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.